ಸ್ನೇಹಿತರೆ ನಮಸ್ತೆ, ಪ್ರತಿಧ್ವನಿಗೆ ಸ್ವಾಗತ. ಹಾಸನ ಜಿಲ್ಲೆ, ಹಾಸನ ಜಿಲ್ಲೆ ಅಂದ್ರೆ ಹೇಳಿ ಕೇಳಿ ಇದು ಜೆ ಡಿ ಎಸ್ ನ, ಅದರಲ್ಲೂ ದೇವೇಗೌಡರ ಭದ್ರಕೋಟೆ ಅಂತ ಹೇಳ್ಬೋದು. ಈ ಒಂದು ಭದ್ರಕೋಟೆನಲ್ಲಿ ಬಹುಶಃ ನೀವು ನಂಬಲಿಕ್ಕಿಲ್ಲ, ಬರೋಬ್ಬರಿ ಇಪ್ಪತ್ತ ಎಂಟು ವರ್ಷಗಳಿಂದ ಜೆ ಡಿ ಎಸ್ ನ ಭದ್ರಕೋಟೆಯನ್ನಾಗಿಸ್ಕೊಂಡಿದ್ದ ದೇವೇಗೌಡರು, ಅದರಲ್ಲಿ ಏಳು ಬಾರಿ ಜೆ ಡಿ ಎಸ್ ನ ಒಂದು ಎಂ ಪಿ ಸ್ಥಾನ, ಅಂದ್ರೆ ಜೆ ಡಿ ಎಸ್ ನ ಭದ್ರಕೋಟೆಯಾಗಿದ್ದಂತ ಈ ಒಂದು ಹಾಸನ ಜಿಲ್ಲೆ ಜೆ ಡಿ ಎಸ್ ನ ಸತತವಾಗಿ ಏಳು ಬಾರಿ ಎಂ ಪಿ ಎಲೆಕ್ಷನ್ ಅಲ್ಲಿ ಗೆದ್ಕೊಂಡ್ ಬಂದಂತ ಈ ಜೆ ಡಿ ಎಸ್ ನ ಭದ್ರಕೋಟೆಯನ್ನ ಛಿದ್ರಗೊಳಿಸಿದ್ದು ಇದೇ ಜೋಡೆತ್ತುಗಳು ಡಿ ಕೆ ಶಿವಕುಮಾರ್ ಮತ್ತು ಸಿ ಎಂ ಸಿದ್ದರಾಮಯ್ಯನವರ ಆ ಒಂದು ಜೋಡಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮಹಿಮಾ ಪಾಟೀಲ್ ಅವರನ್ನ ಗೆಲ್ಲಿಸುವ ಮೂಲಕ, ಕಾಂಗ್ರೆಸ್ನ ಮಹಿಮಾ ಪಾಟೀಲ್ ಅವರನ್ನ ಗೆಲ್ಲಿಸುವ ಮೂಲಕ, ಇದೇ ಪ್ರಜ್ವಲ್ ರೇವಣ್ಣನನ್ನ ಜೈಲಿಗೆ ಕಳುಹಿಸುವ ಮೂಲಕ ಕಾಂಗ್ರೆಸ್ನ ಬಾವುಟವನ್ನ, ಗೆಲುವಿನ ಬಾವುಟವನ್ನ ದೇವೇಗೌಡರ ಭದ್ರಕೋಟೆಯ ಮೇಲೆ ಹಾರಿಸಿದ್ದು ಇದೇ ಜೋಡೆತ್ತಿಗಳು ಎಚ್ ಡಿ ಏನು ಡಿ ಕೆ ಶಿವಕುಮಾರ್ ಮತ್ತು ಸಿ ಎಂ ಸಿದ್ದರಾಮಯ್ಯನವರು. ಇದೀಗ ಈ ಒಂದು ಹಾಸನ ಜಿಲ್ಲೆಯಲ್ಲಿ ಶತಾಯಗತಾಯ ಏಳು ವಿಧಾನಸಭಾ ಚುನಾವಣೆಗಳು, ಏಳು ವಿಧಾನಸಭಾ ಕ್ಷೇತ್ರ ಏನ್ ಬರುತ್ತಲ್ಲ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ, ಈ ಏಳನ್ನು ಕೂಡ ಕಾಂಗ್ರೆಸ್ ಕೈವಶ ಮಾಡ್ಕೊಳ್ಬೇಕೆನ್ನುವಂಥದ್ದು ಒಂದು ದೊಡ್ಡ ಮಹತ್ವಾಕಾಂಕ್ಷೆ, ಅದು ಡಿ ಕೆ ಶಿವಕುಮಾರ್ ಅವ್ರದ್ದು ಮತ್ತು ಸಿ ಎಂ ಸಿದ್ದರಾಮಯ್ಯನವ್ರದ್ದು. ಬಟ್ ಅದಾಗುತ್ತಾ? ಏನಾಯ್ತು ಈಗ ನಡೆದಂತಹ ಒಂದು ಏನು ಅರಸೀಕೆರೆ ವಿಧಾನಸಭಾ ವಿಧಾನಸಭಾ ಕ್ಷೇತ್ರದ ಒಂದು ವ್ಯಾಪ್ತಿನಲ್ಲಿ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆಗೆ ಹೋದಿದ ಹೋಗಿದ್ದಂತ ಸಿ ಎಂ ಸಿದ್ದರಾಮಯ್ಯನವರಿಗೆ ಅಲ್ಲಿ ದೇವೇಗೌಡರ ಅಭಿಮಾನಿಗಳು ಒಂದ್ ರೀತಿ ಮುಜುಗರ ಉಂಟು ಮಾಡಿರುವಂತದ್ದು ಘಟನೆ ಪ್ರಸಂಗ ನಡೆದಿದೆ. ಇಷ್ಟಕ್ಕೂ ಏನಾಯ್ತು ದೇವೇಗೌಡರ ಆ ಭದ್ರಕೋಟೆನೆಲ್ಲ, ಭದ್ರಕೋಟೆಯ ಇತಿಹಾಸ ಏನು, ಈ ಭದ್ರಕೋಟೆಯನ್ನ ಛೇದಿಸೋದಕ್ಕೆ ನಿಜಕ್ಕೂ ಸಿ ಎಂ ಸಿದ್ದರಾಮಯ್ಯನವ್ರ ಜೊತೆ ಕೈ ಕೈನಲ್ಲಿ ಜೊತೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಕೈನಲ್ಲಿ ನಿಜಕ್ಕೂ ಸಾಧ್ಯನಾ? ಈ ಇತಿಹಾಸವನ್ನ ಜೊತೆಯಲ್ಲಿ ಪ್ರಸ್ತುತ ರಾಜಕೀಯ ವಿದ್ಯಮಾನವನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ. ಫಸ್ಟ್ ಇಲ್ಲಿ ಮೊನ್ನೆ ಆದಂತ ಘಟನೆ ಏನಂದ್ರೆ, ಅರಸೀಕೆರೆ ಏನು ಅರಸೀಕೆರೆ ವಿಧಾನ ಅರಸೀಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿವಿಧ ಇಲಾಖೆಗಳ ಅಭಿವೃದ್ಧಿ ಕಾಮಗಾರಿಗೆ ಉದ್ಘಾಟನೆಗೆ ಅಂತೇಳಿ ಸಿ ಎಂ ಸಿದ್ದರಾಮಯ್ಯನವರು ಹೆಲಿಕಾಪ್ಟರ್ ಮೂಲಕ ಹೋಗ್ತಾರೆ. ಅವ್ರಿಗೆ ಅದ್ದೂರಿಯಾದಂತ ಒಂದ್ ರೀತಿ ಸ್ವಾಗತ. ಡಿ ಕೆ ಶಿವಕುಮಾರ್ ಅವರು ಇರ್ತಾರೆ, ವಸತಿ ಇಲಾಖೆಯ ಆ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು ಇರ್ತಾರೆ, ಕೆ ಎನ್ ರಾಜಣ್ಣ ಅವರು ಇರ್ತಾರೆ. ಎಲ್ರಿಗೂ ಕೂಡ ಹಾಸನ ಆ ಒಂದು ಕ್ಷೇತ್ರಕ್ಕೆ ಅದ್ದೂರಿಯಾಗಿ ಸ್ವಾಗತ ಕೋರ್ತಾರೆ. ಅಷ್ಟೇ ಮುಜುಗರ ಕೂಡ ಉಂಟು ಮಾಡ್ತಾರೆ. ದೇವೇಗೌಡರ ಅಭಿಮಾನಿಗಳು ಭಾಷಣ ಶುರು ಮಾಡಿದಂತ ಸಂದರ್ಭದಲ್ಲಿ ಸಿದ್ದರಾಯ ಸಿ ಎಂ ಸಿದ್ದರಾಮಯ್ಯನವ್ರಿಗೆ ದೇವೇಗೌಡರಿಗೆ ಜೈಕಾರ ಹಾಕುವಂತ ಕೆಲಸ ಮಾಡ್ತಾರೆ, ಮುಜುಗರವನ್ನ ಉಂಟು ಮಾಡ್ತಾರೆ. ನೋಡಿ, ಮಹತ್ವಾಕಾಂಕ್ಷೆ ದೇವೇಗೌಡರ ಕೋಟೆಯನ್ನ ಹಿಂಗಾದ್ರೂ ಮಾಡಿ ಉರುಳಿಸ್ಬಿಡ್ಬೇಕು ಅಂತೇಳಿ. ನೋಡಿ, ಇಲ್ಲಿ ಎಲ್ಲೋ ಒಂದ್ ಕಡೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯಲ್ಲಿ ಗೆದ್ದ ಮಾತ್ರಕ್ಕೆ ಅದರಲ್ಲೂ ಪೆನ್ಡ್ರೈವ್ ನ ಬಳಕೆ ಮಾಡಿಕೊಂಡು ಗೆದ್ರು ಎನ್ನುವಂತ ಆರೋಪ ನಾವ್ ಹೇಳ್ತಾ ಇರುವಂತದಲ್ಲ. ಪೆನ್ಡ್ರೈವ್ ಅನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ಇಲ್ಲಿ ಆ ಮಹಿಮಾ ಪಾಟೀಲ್ಗೆ ಗೆಲುವನ್ನ ತಂದುಕೊಟ್ರು ಎನ್ನುವಂತ ಆರೋಪ ಕಾಂಗ್ರೆಸ್ ಮೇಲೆ ಇರುವಂತದ್ದು ನಾವ್ ಹೇಳೋದಿಲ್ಲ, ಮತ್ತೆ ಅದನ್ನ ರಿಪೀಟ್ ಮಾಡ್ತೀವಿ, ನಾವ್ ಹೇಳೋದಲ್ಲ, ಇಲ್ಲಿನ ಹಾಸನ ಕ್ಷೇತ್ರದ ಜನರೇ ಹೇಳ್ತಾರೆ, ದೇಶದ ಜನರು ಹೇಳ್ತಾರೆ, ರಾಜ್ಯದ ಜನರು ಕೂಡ ಇದನ್ನೇ ಹೇಳ್ತಾರೆ. ಆ ಮೂಲಕ ಪೆನ್ಡ್ರೈವ್ ಮೂಲಕ ಇಲ್ಲಿ ಕಾಂಗ್ರೆಸ್ ಗೆಲ್ತು, ಅಲ್ಲಿ ಕಂಬಿ ಕಂಬಿಗಳ ಹಿಂದೆ ಕಂಬಿ ಎಣ್ಕೊಂತ ಪ್ರಜ್ವಲ್ ರೇವಣ್ಣ ಅಲ್ಲಿ ಜೈಲಿನಲ್ಲಿ ಜೈಲ್ ಸೇರುವಂತೆ ಆಯ್ತು. ಇನ್ನು ನಿಜಕ್ಕೂ ಕಾಂಗ್ರೆಸ್ ಕೈಯಲ್ಲಿ ಇದು ಸಾಧ್ಯನೇ? ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಅಷ್ಟೊತ್ತಿಗೆ ಹಾಸನ ಒಂದು ಕ್ಷೇತ್ರವನ್ನ ಹೆಂಗಾದ್ರೂ ಮಾಡಿ ಕಾಂಗ್ರೆಸ್ ತನ್ನ ಕೈವಶ ಮಾಡ್ಕೊಳ್ಬಿಡ್ಬೇಕು. ಏಳು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ ಕಾಂಗ್ರೆಸ್ನಲ್ಲಿ. ಆ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಜಯಬೇರಿ ಬಾರಿಸ್ಬಿಡ್ಬೇಕು ಎನ್ನುವಂತ ಕನಸನ್ನ ಹೊತ್ಕೊಂಡು ಕುತ್ಕೊಂಡಿದ್ದಾರೆ. ಇದು ಸಾಧ್ಯನಾ? ಅಷ್ಟು ಸಾಧ್ಯ ಇಲ್ಲ, ಅಷ್ಟು ಸಲೀಸಲ್ಲ ಅಂತ ಹೇಳಿ ಅಂಕಿ ಅಂಶಗಳು ಹೇಳುತ್ತೆ, ನಾವು ಹೇಳೋದಲ್ಲ. ಅದಕ್ಕೂ ಮುಂಚೆ ನಿಮಗೆ ಸ್ನೇಹಿತರೆ, ಈ ಒಂದು ಕ್ಷೇತ್ರ ಹಾಸನ ಜಿಲ್ಲೆ, ಹಾಸನ ಲೋಕಸಭಾ ಕ್ಷೇತ್ರ ಜೆ ಡಿ ಎಸ್ ನ ಭದ್ರಕೋಟೆ, ದೇವೇಗೌಡರ ಭದ್ರಕೋಟೆ ಅಂತೇಳಿ ಯಾಕೆ ಹೇಳ್ತೀವಿ ಅಂದ್ರೆ ಅಂಕಿ ಅಂಶನೇ ಇಲ್ಲೂ ಕೂಡ ಹೇಳುವಂಥದ್ದು. ಬರೋಬ್ಬರಿ ನೀವು ನಂಬಲಿಕ್ಕಿಲ್ಲ, ಏಳು ಬಾರಿ, ಅದರಲ್ಲಿ ಏಳು ಬಾರಿನಲ್ಲಿ ಒಂದು ಬಾರಿ ಮಾತ್ರ ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ಆ, ಬೇರೆ ಕ್ಯಾಂಡಿಡೇಟ್ ಬರ್ತಾರೆ, ಬಟ್ ಜೆ ಡಿ ಎಸ್ ನ ಅಭ್ಯರ್ಥಿನೇ ಅವರು ಕೂಡ. ಬಟ್ ಏಳು ಬಾರಿ ಇಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಗೆಲುವಿನ ಜಯಬೇರಿ ಬಾರಿಸಿರುವಂಥದ್ದು. ಏಳು ಬಾರಿ ಅಂದ್ರೆ ಇಪ್ಪತ್ತ ಎಂಟು ವರ್ಷಗಳ ಕಾಲ ಬರೋಬ್ಬರಿ ಜೆ ಡಿ ಎಸ್ ತನ್ನ ಭದ್ರಕೋಟೆಯನ್ನಾಗಿ ಹಾಸನವನ್ನು, ಹಾಸನ ಕ್ಷೇತ್ರವನ್ನು ಮಾಡ್ಕೊಂಡಿತ್ತು. ಬಟ್ ಈ ಬಾರಿ ಮಾತ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮಾತ್ರ J D S J D S ಕೈ ಕೈ ತಪ್ಪಿ ಹೋಗಿತ್ತು ಗೆಲುವು. ಅದು ಪ್ರಜ್ವಲ್ ರೇವಣ್ಣನ ಅವಾಂತರ, ಮಹಿಮಾ ಪಾಟೀಲ್ ಅವರ ಆ ಒಂದು ಅದೃಷ್ಟ ಅಂತ ಹೇಳ್ಬೋದು. ಬೈ ಚಾನ್ಸ್ ಗೆದ್ದು ಬಿಟ್ರು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಪ್ರಜ್ವಲ್ ರೇವಣ್ಣ ಇಂಥ ನೀಚ ಕೃತ್ಯಕ್ಕೆ ಕೈ ಹಾಕಿರ್ಲಿಲ್ಲ ಅಂದಿದ್ರೆ ಬಹುಶಃ ಅದು ಭದ್ರಕೋಟೆಯಾಗೇ ಇರ್ತಾ ಇತ್ತು ಜೆ ಡಿ ಎಸ್ನ. ನೋಡಿ, ಹತ್ತೊಂಬತ್ತು ನೂರ ತೊಂಬತ್ತ ಒಂದರಿಂದ ಇಲ್ಲಿ ಎಚ್ ಡಿ ದೇವೇಗೌಡರು ಎಲೆಕ್ಷನ್ಗೆ ಸ್ಪರ್ಧೆ ಮಾಡ್ತಾರೆ. ಬರೋಬ್ಬರಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರವರೆಗೂ ಕೂಡ ಅದಿಲ್ಲ, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ತೊಂಬತ್ತೊಂದರಿಂದ ಇಲ್ಲಿ ಜೆ ಡಿ ಎಸ್ ತನ್ನ ಭದ್ರಕೋಟೆಯನ್ನಾಗಿ ಮಾಡ್ಕೊಂಡಿರುತ್ತೆ. ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ ಕೂಡ ಜೆ ಡಿ ಎಸ್ ತನ್ನ ಭದ್ರಕೋಟೆಯನ್ನಾಗೆ ಜೆ ಡಿ ಎಸ್ ಮಾಡ್ಕೊಂಡಿರುತ್ತೆ. ಅದರಲ್ಲಿ ಪ್ರಜ್ವಲ್ ರೇವಣ್ಣಂದು ಪ್ರಜ್ವಲ್ ರೇವಣ್ಣ ಕೂಡ ಅಲ್ಲಿ ಅಲ್ಲಿ ಅಭ್ಯರ್ಥಿಯಾಗಿ ಗೆಲ್ತಾರೆ. ಅದೇ ಪ್ರಜ್ವಲ್ ರೇವಣ್ಣ ಅಲ್ಲಿ ಬರಬೇಕು, ರಾಜಕೀಯದಲ್ಲಿ ಏನೋ ಒಂದು ಸ್ಥಾನಮಾನ ಸಿಗ್ಬೇಕು ಮೊಮ್ಮಗನ್ಗೆ, ಮೊಮ್ಮಗನಿಗೋಸ್ಕರ ಆಗ ದೇವೇಗೌಡರು ಆ ಒಂದು ಕ್ಷೇತ್ರವನ್ನ ತ್ಯಾಗ ಮಾಡ್ತಾರೆ. ಇಲ್ಲಿ ನೋಡಿ, ಮಧ್ಯದಲ್ಲಿ ಮಾತ್ರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಮಾತ್ರ ಕಾಂಗ್ರೆಸ್ನ ಪುಟ್ಟಸ್ವಾಮಿ ಗೌಡರು ಗೆದ್ದಿರ್ತಾರೆ. ಇನ್ನು ಉಳಿಕೆ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ ಕೂಡ ಜೆ ಡಿ ಎಸ್ ಭದ್ರಕೋಟೆಯನ್ನಾಗಿ ಈ ಒಂದು ಹಾಸನ ಲೋಕಸಭಾ ಕ್ಷೇತ್ರವನ್ನ ಮಾಡ್ಕೊಂಡಿರುತ್ತೆ. ನೋಡಿ, ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಏಳು ವಿಧಾನಸಭಾ ಚುನಾವಣೆ, ಏಳು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಈ ಏಳು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಜೆ ಡಿ ಎಸ್ ಹೆಂಗ್ ಭದ್ರಕೋಟೆ ಅಂತೇಳಿ ಹೇಳ್ತೀವಿ ಇಲ್ಲಿ ಅಂದ್ರೆ, ಜೆ ಡಿ ಎಸ್ ಬರೋಬ್ಬರಿ ನಾಲ್ಕು ಕ್ಷೇತ್ರಗಳಲ್ಲಿ ತನ್ನ ಅಭ್ಯರ್ಥಿಗಳಂದ್ರೆ ತನ್ನ ಪ್ರಾಬಲ್ಯವನ್ನು ಮೆರೆದಿರುವಂಥದ್ದು. ನಾಲ್ಕು ಕ್ಯಾಂಡಿಡೇಟ್, ನಾಲ್ಕು ಎಂ ಎಲ್ ಎಗಳು ಇರುವಂಥದ್ದು, ನಾಲ್ಕು ಶಾಸಕರು ಗೆದ್ದಿರುವಂಥದ್ದು. ಅದರಲ್ಲಿ ಬಿಜೆಪಿ ಎರಡು, ಕಾಂಗ್ರೆಸ್ ಮಾತ್ರ ಒಂದು. ಅದು ಶಿವಲಿಂಗೇಗೌಡರು. ಕಾಂಗ್ರೆಸ್ ಜೆ ಡಿ ಎಸ್ ಬಿಟ್ಟು ಏನು ಕಾಂಗ್ರೆಸ್ಗೆ ಬರ್ತಾರಲ್ಲ ಶಿವಲಿಂಗೇಗೌಡರು. ಶಿವಲಿ ಹೇಳಿ ಕೇಳಿ ಈ ಕ್ಷೇತ್ರನೂ ಕೂಡ, ಅರಸೀಕೆರೆ ಕ್ಷೇತ್ರನೂ ಕೂಡ ಹಂಗ್ ನೋಡಿದ್ರೆ ಹಾಸನ ಜಿಲ್ಲೆಯ ಹಾಸನ ಏನು ಜೆ ಡಿ ಎಸ್ನ ಭದ್ರಕೋಟೆ ಅಂತಾನೆ ಹೇಳ್ಬೋದು. ಬೈ ಬೈ ಮಿಸ್ ಆಗಿ ಏನೋ ಜೆ ಡಿ ಎಸ್ ನಲ್ಲಿ ಕಿತ್ತಾಡ್ಕೊಂಡ್ರು, ಸೊ ಹಂಗಾಗಿ ಕಾಂಗ್ರೆಸ್ ಬಂದ್ರು. ಸೊ ಇವ್ರು ಶಿವಲಿಂಗೇಗೌಡರು ಗೆಲ್ಲು ಗೆಲುವನ್ನು ಲೋ ನಾಗಾಲೋಟ ಮುಂದುವರಿಸಿದ್ರು. ಅಷ್ಟನ್ನು ಬಿಟ್ರೆ ಬೇರೆ ಇಲ್ಲಿ ಎಂಥದ್ದು ಇಲ್ಲ. ಜೊತೆಯಲ್ಲಿ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅನ್ನೋದನ್ನ ಚುಟುಕಾಗಿ ಕ್ವಿಕ್ ಆಗಿ ಹೇಳುವಂತ ಪ್ರಯತ್ನ ಮಾಡ್ತೀವಿ. ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದಲ್ಲಿ ಬಾಲಕೃಷ್ಣ, ಸೊ ಜೆ ಡಿ ಎಸ್ನ ಬಾಲಕೃಷ್ಣ ಅವ್ರು ಗೆದ್ದಿರುವಂಥದ್ದು. ಅರಸೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ಲೇ ಹೇಳಿದಾಗೆ ಶಿವಲಿಂಗೇಗೌಡರು ಕಾಂಗ್ರೆಸ್ನಿಂದ ಗೆದ್ದಿದ್ದಾರೆ. ಇನ್ನು ಬೇಲೂರು ವಿಧಾನಸಭಾ ಕ್ಷೇತ್ರದಿಂದ ಹುಲ್ಲಳ್ಳಿ ಕೆ ಸುರೇಶ್ ಅವರು ಬಿಜೆಪಿಯ ಎಂ ಎಲ್ ಎ ಇರುವಂಥದ್ದು. ಹಾಸನ ಸ್ವರೂಪ್ ಗೌಡರು ಗೆದ್ದಿರುವಂಥದ್ದು. ಹೊಳೆ ನರಸೀಪುರ ಎಚ್ ಡಿ ದೇವೇಗೌ ಎಚ್ ಡಿ ರೇವಣ್ಣ ಅವರದು. ಅರಕಲಗೂಡು ವಿಧಾನಸಭಾ ಕ್ಷೇತ್ರ ಜೆ ಡಿ ಎಸ್ ಎ ಮಂಜು ಅವರು. ಇನ್ನು ಸಕಲೇಶ್ಪುರ ಸಿಮೆಂಟ್ ಮಂಜು ಬಿಜೆಪಿ. ಅಂದ್ರೆ ಇಲ್ಲಿ ಒಟ್ಟು ಎರಡು ಇಬ್ಬ ಎರಡು ವಿಧಾನಸಭಾ ಚುನಾ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ, ನಾಲ್ಕರಲ್ಲಿ ಜೆ ಡಿ ಎಸ್, ಒಂದರಲ್ಲಿ ಮಾತ್ರ ಜೆ ಒಂದರಲ್ಲಿ ಮಾತ್ರ ಕಾಂಗ್ರೆಸ್ ಇರುವಂಥದ್ದು. ಒಟ್ಟಾರೆ ಈ ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಬರುವಂತಹ ಏಳು ವಿಧಾನಸಭಾ ಕ್ಷೇತ್ರಗಳು ಕೂಡ ಜೆ ಡಿ ಎಸ್ನ ಭದ್ರಕೋಟೆ ಅಂತಾನೆ ಹೇಳ್ಬೋದು. ನೋಡಿ, ಜೆ ಡಿ ಎಸ್ನ ಭದ್ರಕೋಟೆ ಅಂದ್ರೆ ಇಲ್ಲಿ ಬರೋಬ್ಬರಿ ಜೆ ಡಿ ಎಸ್ ಎಷ್ಟು ಬಾರಿ ಗೆಲ್ತಾರೆ ಅಂದ್ರೆ ಎರಡ್ ಸಾವಿರದ ಇಲ್ಲಿ ಒಂದೇ ಒಂದು ರೀಟೇಕ್ ತಗೊಂಬಿಡಿ ಸರ್. ಸರಿ, ಇಲ್ಲಿ ಒಂದೇ ಒಂದು ರೀಟೇಕ್ ನೋಡಿ. ಈಗ ಏನು ಶಿವಲಿಂಗೇಗೌಡರು ಇಲ್ಲಿ ಆ ನನ್ನ ಕ್ಷೇತ್ರ, ನನ್ನ ಒಂದು ಭದ್ರಕೋಟೆ ಅಂತೇಳಿ ಏನ್ ಶಿವಲಿಂಗೇಗೌಡರು ಏನೇ ಬಡಾಯಿ ಕೊಚ್ಕೊಂಡ್ರು ಕೂಡ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಇತಿಹಾಸ ತೆಗೆದ್ಬಿಟ್ರೆ ಅಲ್ಲಿ ಜೆ ಡಿ ಎಸ್ ನ ಭದ್ರಕೋಟೆ ಇದು. ಈ ಬಾರಿ ಕೂಡ ಅದಕ್ಕೆ ಅದಕ್ಕೂ ಅದು ಅದೊಂದು ರೀತಿ ಸಾಬೀತುಪಡಿಸಿತ್ತು. ನೋಡಿ, ಜೆ ಬಿಜೆಪಿ ಬಿಜೆಪಿಯಿಂದ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದಂತ ಶಿವಲಿಂಗೇಗೌಡರು ಪಡೆದುಕೊಂಡಂತ ಮತ ಈ ಬಾರಿ ಎಷ್ಟಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ತೊಂಬತ್ತೆಂಟು ಸಾವಿರದ ಚಿಲ್ಲರೆ. ಅದೇ ಜೆ ಡಿ ಎಸ್ ನಿಂದ ಸ್ಪರ್ಧೆ ಮಾಡಿದಂತವ್ರು ಎಷ್ಟು ಪಡೆದುಕೊಂಡ್ರು? ಎಪ್ಪತ್ತೆಂಟು ಸಾವಿರ. ಇಲ್ಲಿ ಒಂದಷ್ಟು ವ್ಯತ್ಯಾಸಗಳನ್ನ ಬಿಟ್ರೆ ಇಲ್ಲಿ ಜೆ ಡಿ ಎಸ್ ನ ಭದ್ರಕೋಟೆ ಏನು ಎಪ್ಪತ್ತೆಂಟು ಸಾವಿರ ಮತ ಪಡ್ಕೊಂಡಿರೋದಂದ್ರೆ ಏನ್ ಸುಮ್ಮನೆ ಅಲ್ಲ. ಅಲ್ಲಿಗೆ ಎಪ್ಪತ್ತೆಂಟು, ಎಂಬತ್ತೆಂಟು, ತೊಂಬತ್ತೆಂಟು, ಇನ್ನೊಂದು ಇಪ್ಪತ್ತು ಸಾವಿರ ಮತಗಳ ಅಂತರದಲ್ಲಿ ಸೊ ಇಲ್ಲಿ ಶಿವಲಿಂಗೇಗೌಡರು ಗೆದ್ದಿರುವಂತದ್ದು. ಶಿವಲಿಂಗೇಗೌಡರಿಗೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಬಹಳ ಕಷ್ಟ ಇದೆ ಅಂತ ಹೇಳ್ಬೋದು. ನೋಡಿ, ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಹದಿನೆಂಟು ಈ ಮೂರು ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಜೆ ಡಿ ಎಸ್ ನ ಭದ್ರಕೋಟೆ ಆಗಿತ್ತು ಇದೇ ಅರಸೀಕೆರೆ ವಿಧಾನಸಭಾ ಕ್ಷೇತ್ರ. ನಿಷ್ಠೆಯಿಂದ ಇದ್ರು ಶಿವಲಿಂಗೇಗೌಡರು ಜೆ ಡಿ ಎಸ್ಗೆ ದೇವೇಗೌಡರ ಜೊತೆ. ಬಟ್ ರಾಜಕೀಯದಲ್ಲಿ ಆ, ಬದಲಾದ ಪರಿಸ್ಥಿತಿನಲ್ಲಿ ಈ ರೀತಿ ಕಾಂಗ್ರೆಸ್ಗೆ ಬರಬೇಕಾಯಿತು. ಜೆ ಡಿ ಎಸ್ ನ ದೇವೇಗೌಡರ ಜೊತೆ ಮುನ್ಸ್ಕೊಂತಾರೆ, ಕುಮಾರಣ್ಣವ್ರ ಜೊತೆ ಮುನ್ಸ್ಕೊಂತಾರೆ. ಸೊ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಹೀಗೆಲ್ಲ ಆಯ್ತು. ಒಟ್ಟಾರೆ ಇಲ್ಲಿ ಏನಂದ್ರೆ ಶಿವಲಿಂಗೇಗೌಡರು ಅರಸೀಕೆರೆ ವಿಧಾನಸಭಾ ಕ್ಷೇತ್ರ ಚುನಾವಣೆ ಅರಸಿ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ವಿವಿಧ ಇಲಾಖೆಯ ಕಾಮಗಾರಿ ಅಭಿವೃದ್ಧಿ ಕಾಮಗಾರಿಯ ಶಂಕುಸ್ಥಾಪನೆ ಸಂದರ್ಭದಲ್ಲಿ ಸಿಎಂನ ಮತ್ತೆ ಡಿ ಸಿ ಎಂನ ಏನ್ ಕರೆಸಿರ್ತಾರೆ, ಇಲ್ಲಿ ದೇವೇಗೌಡರ ಅಭಿಮಾನಿಗಳು ದೇವೇಗೌಡರಿಗೆ ಜೈಕಾರ ಕೂಗ್ತಾರೆ. ದೇವೇಗೌಡರಿಗೆ ಆ ಮುಂದಿನ ಚುನಾವಣೆಯಲ್ಲಿ ಇದು ಜೆ ಡಿ ಎಸ್ ನ ಭದ್ರಕೋಟೆ ಅಂತೇಳಿ ಜೈಕಾರ ಕೂಗ್ತಾರೆ. ಸಿಎಂ ಅವರು ಒಂದಷ್ಟು ಒಂದಷ್ಟು ಒಂದ್ ಸ್ವಲ್ಪ ಡಿಸ್ಟರ್ಬ್ ಆಗ್ತಾರೆ. ಜೊತೆಯಲ್ಲಿ ಶಿವಲಿಂಗೇಗೌಡರು ಅಭಿಮಾನಿಗಳು ಕೂಡ ಒಂದ್ ಸ್ವಲ್ಪ ಸಿಎಂ ಅವ್ರಿಗೆ ಡಿಸ್ಟರ್ಬ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಿಎಂ ಮಧ್ಯದಲ್ಲೇ ಭಾಷಣ ನಿಲ್ತಾರೆ. ಶಿವಲಿಂಗೇಗೌಡರಿಗೆ ಅದೆಲ್ಲ ಇದೆಲ್ಲ ಒಂದು ರೀತಿ ಸೆಟಪ್ ಅಂತ ಹೇಳ್ಬೋದು. ಶಿವಲಿಂಗೇಗೌಡರಿಗೆ ಮುಖ್ಯ ಏನು ಸಚಿವ ಸ್ಥಾನ ಕೊಡ್ಬೇಕಂತೇಳಿ ಅಲ್ಲೊಂದಷ್ಟು ಡಿಮ್ಯಾಂಡ್ ಇಡ್ತಾರೆ. ನೋಡಿ, ಇಲ್ಲಿ ಎಲ್ಲವೂ ಈ ಒಂದು ಕ್ಷೇತ್ರ ಇದೆಯಲ್ಲ, ಈ ಕ್ಷೇತ್ರ ಇವತ್ತಿಗೂ ಕೂಡ ಜೆ ಡಿ ಎಸ್ ನ ಭದ್ರಕೋಟೆ ಅನ್ನೋದು ಶಿವಲಿಂಗೇಗೌಡರಿಗೂ ಗೊತ್ತು, ಸಿಎಂ ಅವ್ರಿಗೂ ಗೊತ್ತು, ಡಿ ಸಿ ಎಂ ಅವ್ರಿಗೂ ಗೊತ್ತು. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅಷ್ಟು ಶಿವಲಿಂಗೇಗೌಡರಿಗೆ ಈ ಒಂದು ಕ್ಷೇತ್ರ ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಜೆ ಡಿ ಎಸ್ ನ ಭದ್ರಕೋಟೆ ಹಾಸನ, ಹಾಸನ ಜಿಲ್ಲೆಯನ್ನ ಅಷ್ಟು ಸುಲಭವಾಗಿ ಕಾಂಗ್ರೆಸ್ ಎಲ್ಲೋ ಶಿವಲಿಂಗೇಗೌಡರು ವರದಾನದಿಂದ ಕಾಂಗ್ರೆಸ್ ಒಂದೇ ಒಂದು ಸೀಟ್ ಗೆದ್ದಿದ್ದು ಬಿಟ್ರೆ ಇನ್ನು ಕನ್ಸಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಜೆ ಡಿ ಕಾಂಗ್ರೆಸ್ ಒಂದು ಸೀಟ್ ಬರೋದಕ್ಕೂ ಕೂಡ ಇಲ್ಲಿ ಸಾಧ್ಯ ಇಲ್ಲ ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಯಾಕಂದ್ರೆ ಈಗಾಗಲೇ ಬಿಜೆಪಿ ಮತ್ತು ಜೆ ಡಿ ಎಸ್ ನಡುವೆ ಅಲಯನ್ಸ್ ಆಗಿರುವಂಥದ್ದು, ಏನು ಹೊಂದಾಣಿಕೆ ಒಪ್ಪಂದ ಆಗಿರುವಂಥದ್ದು. ಈ ಒಪ್ಪಂದ ಹಿಂಗೆ ಮುಂದುವರೆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಫುಲ್ ಫುಲ್ ವಾಶೌಟ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಸ್ನೇಹಿತರೆ, ಈ ಜೆ ಡಿ ಎಸ್ ನ ದೇವೇಗೌಡರ ಭದ್ರಕೋಟೆ ಹಾಸನ ಕೋಟೆಗೆ ಕಾಂಗ್ರೆಸ್ ನಿಜಕ್ಕೂ ಲಗ್ಗೆ ಇಡುತ್ತಾ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.